ಹಾಯ್ ವೀಕ್ಷಕರೇ, ನಮಸ್ತೆ. ನಾನಿವತ್ತು ಯಾಣದಲ್ಲಿದ್ದೀನಿ. ಸುಂದರವಾದ ಪ್ರಕೃತಿಯ ತಾಣ ನಮ್ಮ ಯಾಣ. ಇವತ್ತು ನಾನು ಈ ವಿಡಿಯೋದಲ್ಲಿ ಯಾಣದ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಡಿ. ಇಲ್ಲಿ ಒಂದು ಫಸ್ಟು ನಾವು ಇದು ಎಂಟ್ರೆನ್ಸ್ ಕೊಡುವಂಥದ್ದು, ಫಸ್ಟ್ ಬರುವಂಥದ್ದು ಮೇಲ್ಗಡೆ. ಈಗ 2 ಕಿಲೋಮೀಟರ್ ದೂರದಿಂದ ನಾವು ನಡ್ಕೊಂಡು ಬಂದಿರ್ತೀವಿ. ಅದು ಬಂದಾದ ತಕ್ಷಣ ನಮಗೆ ಇಲ್ಲಿ ಫಸ್ಟಿಗೆ ಎದುರಾಗುವುದು ಮೋಹಿನಿ ಶಿಖರ ಅಂತ. ಈ ಮೋಹಿನಿ ಶಿಖರ ಎದುರಾಗ್ತದಂಗೆಲೆ ಮೇಲ್ಗಡೆ ಮತ್ತೆ ಸ್ಟೆಪ್ ಹತ್ತಿ ಬರಬೇಕು, ನಾವು ಮೆಟ್ಲು ಹತ್ಕೊಂಡು ಬರಬೇಕು. ಅಲ್ಲಿ ಬರುವುದೇ ಇಲ್ಲಿ ಭಸ್ಮಾಸುರನ ಶಿಖರ ಅಂತ ಹೇಳ್ತಾರೆ ಇದಕ್ಕೆ. ಇದು ಕುಮಟಾ ತಾಲೂಕಿನ ಯಾಣ ಕುಮಟಾ ತಾಲೂಕಿಗೆ ಹೊಂದಿಕೊಂಡಿದೆ ಅಂತ ಹೇಳ್ತಾರೆ. ಇಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿದೆ ಈ ಯಾಣ. ಸ್ನೇಹಿತರೆ, ಇನ್ನೊಂದೇನೆಂದ್ರೆ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಚಿಕ್ಕ ಚಿಕ್ಕದಂತ ಜಲಪಾತಗಳು ಹರಿತಾ ಇದ್ದಾವೆ. ಆ ಕಡೆ ಈ ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ವಿದೇಶಿಗರು ಪ್ರವಾಸಿಗರು ಕೂಡ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ, ಅವರೆಲ್ಲ ಇಲ್ಲಿ ಕೂತಿದ್ದಾರೆ ನೋಡಿ. ಅವ್ರ ಜೊತೆಗೆ ಒಬ್ಬ ಕೋಚರು ಕೂಡ ಅದ್ರ ಬಗ್ಗೆ ಯಾವ ರೀತಿ ಇದೆ, ಇದು ಭಸ್ಮಾಸುರನ ಒಂದು ಸ್ಥಳ ಇದು, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಇವರೆಲ್ಲ ವಿದೇಶಿ ಪ್ರವಾಸಿಗರಾಗಿರ್ತಾರೆ. ಸಾಕಷ್ಟು ಜನ ಬರ್ತಾರೆ ಸ್ನೇಹಿತರೆ ಇಲ್ಲಿ. ಇಲ್ಲಿ ಎಲ್ಲರೂ ಬರಬೇಕು ಅಂತ ಅನಿಸುತ್ತದೆ. ಒಂದ್ಸಲ ಇದನ್ನ ಅನುಭವಿಸ್ಬೇಕಾಗುತ್ತೆ ವೀಕ್ಷಕರೇ. ಇನ್ನೊಂದೇನಂದ್ರೆ ಇಲ್ಲಿ ಬ್ರಿಟಿಷ್ ಸರ್ಕಾರದ ಈಸ್ಟ್ ಇಂಡಿಯಾ ಕಂಪನಿ ಅಧಿಕೃತವಾದ ಅಧಿಕಾರಿ ಫ್ರಾನ್ಸಿಸ್ ಬುಚ್ಮನ್ ಹ್ಯಾಮಿಲ್ಟನ್ 1801ರಲ್ಲಿ ಈ ಜಾಗವನ್ನು ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿದ್ನಂತೆ. ಅವನ ವರದಿಯ ಪ್ರಕಾರ ಇಲ್ಲಿ ಜನಸಂಖ್ಯೆ 10,000 ಇತ್ತು ಅಂತ ಇತಿಹಾಸ ಹೇಳುತ್ತದೆ. ಇದು ಇತಿಹಾಸದಲ್ಲಿರುವಂಥದ್ದು ಒಂದು ಸ್ನೇಹಿತರೆ, ನೀವಿಲ್ಲಿ ಗಮನಿಸಬಹುದು ನೋಡಿ. ವೀಕ್ಷಕರೇ, ಯಾಣದ ಕುರಿತೊಂದು ದಂತಕಥೆ ಇದೆಯಂತೆ. ಅಂದರೆ ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಆತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದು ಆ ದಂತಕಥೆ. ಅದನ್ನೇ ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಯಾಕಂದರೆ ಇಲ್ಲಿ ತುಂಬ ಕತ್ತಲೆ ಇದೆ ಸ್ನೇಹಿತರೆ, ಇಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಈಗಾಗಲೇ ಇಲ್ಲಿ 6:15 ಆಗೋಗಿದೆ, ನಮಗೆ ತುಂಬ ಕತ್ತಲೆ ಆಗಿದೆ, ಏನು ಕಾಣಿಸ್ತಾ ಇಲ್ಲ ಇಲ್ಲಿ ಅಂತ. ಸಾಕಷ್ಟು ವೀಕ್ಷಕರಿದ್ದಾರೆ ಇಲ್ಲಿ, ಪ್ರವಾಸಿಗರು ಬಂದಿದ್ದಾರೆ, ನೀವು ನೋಡ್ಬೋದು ಇಲ್ಲಿ.
हे उपयोग नाही आमचा.
ಅಷ್ಟೇ ಅಲ್ಲದೆ ವೀಕ್ಷಕರೇ, ಯಾಣದ ಪ್ರಮುಖವಾದ ಒಂದು ಆಕರ್ಷಣೀಯ ಆದ ಸ್ಥಳ ಅಂತಾನೆ ಹೇಳ್ಬೋದು.
ಮಾಮ್ ಹುಷಾರು ಮ್ಯಾಮ್ ಇಲ್ಲಿ. ಹ್ಞೂ, ಸಾಕು ಅಷ್ಟೇ ಮ್ಯಾಮ್, ಇನ್ನೇನು ಇಲ್ಲ.
ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಇಲ್ಲಿ ಇಟ್ಕೊಂಡಿದ್ದೀನಲ್ಲ ಈ ಕಲ್ಲು, ಇದೇನಂದ್ರೆ ಕೆಳಭಾಗದಲ್ಲಿ ತುಂಬಾ ಚಿಕ್ಕದಾಗಿದೆ, ಮೇಲ್ಗಡೆ ಹೋಗ್ತಾ ಹೋಗ್ತಾ ತುಂಬಾ ದೊಡ್ಡದಾಗಿ ಬೆಳೀತಾ ಇದೆ. ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಕಲ್ಲು ಇದು ಮೇಲ್ಗಡೆ ಬೆಳೀತಾ ಹೋಗುತ್ತದೆ, ಕೆಳಗಡೆ ಹಾಗೆ ಚಿಕ್ಕದಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈ ಕಲ್ಲನ್ನು ನೀವು ನೋಡ್ಬೋದು, ನಾನು ಇಟ್ಕೊಂಡಿದ್ದೀನಿ ಇಲ್ಲಿ. ಸ್ನೇಹಿತರೆ, ಈ ಗುಹೆ ಒಳಗೆ ನೋಡಿ ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಅಂದ್ರೆ ಎಲ್ಲರಿಗೂ ಏನೋ ಇದೆ ಇದೆ ಅಂತ ಎಲ್ಲರೂ ಅಂದ್ಕೊಂಡು ಬರ್ತಾ ಇದೀವಿ, ಬಟ್ ಇಲ್ಲಿ ಏನೇ ಇಲ್ಲ, ಇಲ್ಲಿ ತುಂಬಾ ಕತ್ತಲೆ ಇದೆ, ಬಟ್ ಏನೇ ಇಲ್ಲ ಇಲ್ಲಿ. ಇದೊಂದು ಗುಹೆ. ಅಂದ್ರೆ ಈ ಕಲ್ಲಿನ ಗುಹೆ ಒಳಗೆ ಪ್ರವೇಶಿಸುವುದೇ ಒಂದು ಸುಂದರವಾದ ಅನುಭವ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಕಲ್ಲು, ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯ ಶಿಲ್ಪಿಯು ರೂಪ ತಾಳಿ ಇಲ್ಲಿನ ಆಕೃತಿಯನ್ನು ಕೆತ್ತಿದ್ದಾಳೆ ಎಂಬುವಷ್ಟರ ಮಟ್ಟಿಗೆ ಈ ದೃಶ್ಯಗಳನ್ನು ನಾವು ಇಲ್ಲಿ ನೋಡಬಹುದು. ಅಷ್ಟೇ ಅಲ್ಲ, ಇನ್ನೊಂದೇನಂತ ಹೇಳಿದ್ರೆ, ಇದು ಭೂಗರ್ಭಶಾಸ್ತ್ರದ ಸಂಶೋಧನೆಯ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಸುಣ್ಣದ ಕಲ್ಲಿನಿಂದ ಕೂಡಿದ ಜಾಗ ಇದಾಗಿದೆ. ವೀಕ್ಷಕರೇ, ನೋಡಿದ್ರಲ್ಲ ಎಂತಹ ಒಂದು ಅದ್ಭುತವಾದಂಥ ಒಂದು ಸ್ಥಳ, ಮನಮೋಹಕವಾಗಿದೆ, ಬಹಳ ಸುಂದರವಾದಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ನೋಡಿದ ತಕ್ಷಣವೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. Thank you, bye bye, ಧನ್ಯವಾದಗಳು.